ಬಹಳ ಖುಷಿ ಅನ್ನಿಸ್ತು. ನಮ್ಮ ಕಾರು ಊರಲ್ಲಿ ಬರ್ತಿರ್ಬೇಕಾದ್ರೆ ಹನ್ನೆರಡನೇ ಶತಮಾನಕ್ಕೆ ಹೋದಂಗಾಯ್ತು ನನಗೆ. ಬಹುತೇಕ ಲಿಂಗಾಯತ ಸಂಸ್ಕೃತಿ, ಬಸವ ತತ್ವ ಅಳಿವಿನಂಚಿಗೆ ಸೇರತಕ್ಕಂಥ ಮತ್ತು ನಾಶಗೊಳ್ಳುತ್ತಿರುವ ಸಂದರ್ಭದೊಳಗೆ ಗ್ರಾಮೀಣ ಭಾಗದಲ್ಲಿ ಒಂದು ಆಧುನಿಕ ಕಲ್ಯಾಣವನ್ನೇ ಶ್ರೀಗಳು ಸೃಷ್ಟಿ ಮಾಡಿದಾರಲ್ಲಪ್ಪ ಅನ್ನುವಂಥ ಖುಷಿಯಿಂದನೇ, ಆ ಧನ್ಯತಾ ಭಾವದಿಂದನೇ ನಾನು ಶ್ರೀಮಠವನ್ನ ಪ್ರವೇಶ ಮಾಡಿದೆ. ಮತ್ತೆ ತಮ್ಮೆಲ್ಲರ ಉತ್ಸಾಹವನ್ನು ನೋಡಿದಾಗ ನನ್ನ ಉತ್ಸಾಹ ಕೂಡ ಇಮ್ಮಡಿ ಆಗ್ತಾ ಹೋಗ್ತಾ ಇದೆ. ಈಗ ಸಾಮಾನ್ಯವಾಗಿ ಕಾರ್ಯಕ್ರಮಗಳು ಒಂದು ಏಳೆಂಟು ವರ್ಷಗಳ ಹಿಂದೆ ಯಾವ್ಯಾವುದೋ ಒಂದು ಸ್ಥಾಪಿತ ಪದ್ಧತಿಗಳ ಪ್ರಕಾರ ಉದ್ಘಾಟನೆ ಆಗ್ತಿದ್ವು. ಇವತ್ತು ಬಹಳ ವಿಶೇಷವಾಗಿ ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ ಶ್ರೀಗಳು. ಬಹುಶಃ ನಮಗೆಲ್ಲ ಗೊತ್ತಿದ್ದ ಹಾಗೆ ನಾವೆಲ್ಲರೂ ನೆಲಮೂಲ ಕೃಷಿ ಸಂಸ್ಕೃತಿಯ ಪ್ರತಿನಿಧಿಗಳು. ಆರ್ಯ ಮೂಲದ ಋಷಿ ಸಂಸ್ಕೃತಿಯನ್ನು ವಿರೋಧಿಸಿ ಹುಟ್ಟು ಪಡೆದಂಥ ನೆಲಮೂಲದ ಕೃಷಿ ಸಂಸ್ಕೃತಿಯ ಪದ್ಧತಿ ಪ್ರಕಾರ ಇವತ್ತು ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಉದ್ಘಾಟನೆಗೊಂಡಿದೆ. ಹಿಂದಿನ ಶ್ರೀಗಳ ಸ್ಮರಣೋತ್ಸವದ ನೆಪದಲ್ಲಿ ನಾವು ಇವತ್ತು ಲಿಂಗಾಯತ ಸಂಸ್ಕೃತಿಯನ್ನು ನಮ್ಮ ಜನಕ್ಕೆ ಹೇಳುವಂತ ಒಂದು ಅವಕಾಶವನ್ನು ಶ್ರೀಗಳು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಇನ್ನೊಮ್ಮೆ ನಾನು ಕೃತಜ್ಞತೆಯನ್ನು ಸ್ಮರಿಸ್ತಾ ಒಂದೆರಡು ಮಾತುಗಳನ್ನು ತಮ್ಮೆದುರಿಗೆ ಇಡುತ್ತೇನೆ. ಅನೇಕ ವಿಶಿಷ್ಟತೆಗಳಿಂದ ಈ ಕಾರ್ಯಕ್ರಮ ಕೂಡಿದೆ. ನಮ್ಮ ಗ್ರಾಮೀಣ ಭಾಗದ ಜನಪದ ಕಲೆ ಆಗಿರತಕ್ಕಂಥ ಭಜನೆ, ಆ ಭಜನೆಯ ಮೂಲಕನೇ ಪ್ರಾರ್ಥನೆಯನ್ನು ಕೂಡ ನೆರವೇರಿಸಿದ್ದು ಒಂದು ಈ ಕಾರ್ಯಕ್ರಮದ ವಿಶಿಷ್ಟತೆ. ಒಂದನ್ನು ನಾವು ಗಮನಿಸಬೇಕು, ಒಂದು ಬೋಧನೆ ಮತ್ತು ಆಚರಣೆ. ಭಾರತದಲ್ಲಿ ಅನೇಕ ಧರ್ಮಗಳು, ದರ್ಶನಗಳು ಮತ್ತು ಪರಂಪರೆಗಳು ಹುಟ್ಟಿದ್ರೂ ಕೂಡ ಅವು ಕೇವಲ ಬೋಧನೆಗೆ ಸೀಮಿತ ಆದಾಗ, ಕಲ್ಯಾಣದಲ್ಲಿ ಹುಟ್ಟಿದ ಲಿಂಗಾಯತ ದರ್ಶನ ಅಥವಾ ವಚನ ದರ್ಶನ, ಶರಣ ದರ್ಶನ, ಬಸವ ದರ್ಶನ ಅಥವಾ ಲಿಂಗಾಯತ ಧರ್ಮ ತತ್ವ ಚಿಂತನೆ, ಇದು ನಡೆ ಮತ್ತು ನುಡಿ ಎರಡರಲ್ಲೂ ಒಂದಾದಂಥ ವಿಶಿಷ್ಟವಾದ ದರ್ಶನ ಮತ್ತು ಆಚರಣೆ. ನಾನು ಶ್ರೀಗಳ ಜೊತೆ ಮಾತಾಡುವಾಗ ಅದನ್ನೇ ಹೇಳಿದೆ. ನಾವು ಶರಣತತ್ವವನ್ನು ಚಿಂತನೆ ಮಾಡ್ತೇವೆ ಮತ್ತು ಹೋಗ್ತೇವೆ. ಆಚರಣೆಯಲ್ಲಿ ಬರಬೇಕಾದರೆ ಒಂದಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ಬಹುಶಃ ಇಡೀ ಲಿಂಗಾಯತ ಧರ್ಮ ಹುಟ್ಟಿದ್ದೇ ಈ ನೆಲದಲ್ಲಿ ಇದ್ದ ಅನ್ಯಾಯ ಮತ್ತು ಅಕ್ರಮಗಳನ್ನು ವಿರೋಧಿಸಿ ಹುಟ್ಟಿದಂಥ ಒಂದು ಚಳುವಳಿ. ಆ ಚಳುವಳಿಯ ಉತ್ಪನ್ನವೇ ಲಿಂಗಾಯತ ಸಂಸ್ಕೃತಿ.
ಒಂಬತ್ನೂರು ವರ್ಷಗಳ ಹಿಂದೆ ಕನ್ನಡ ನೆಲದಲ್ಲಿ, ಇಡೀ ಭಾರತದಲ್ಲೇ ಆದರೆ ವಿಶೇಷವಾಗಿ ಕನ್ನಡ ನೆಲದಲ್ಲಿ ಈ ವೈದಿಕ ವಿಕೃತಿ ಅಟ್ಟಹಾಸ ಮೆರೀತಿದ್ದಂಥ ಸಂದರ್ಭದೊಳಗ ಅದನ್ನ ವಿರೋಧಿಸಿ ತೊಡೆತಟ್ಟಿ ಹುಟ್ಟದಂಥ ಈ ಧರ್ಮ ಹೇಗೆ ಕೊನೆಗೊಂಡತ್ತು ರಕ್ತಪಾತದಲ್ಲಿ ಅನ್ನೋದು ತಾವು ಸಾಕಷ್ಟು ಜನ ಓದಿ ತಿಳ್ಕೊಂಡಿದೆ. ಶರಣರು ವೈದಿಕ ಧರ್ಮಕ್ಕೆ ವಿರುದ್ಧವಾಗಿ ಹುಟ್ಟು ಹಾಕಿದ ಈ ಚಳುವಳಿ ಕೊನೆಗೆ ಶರಣರ ಕಗ್ಗೊಲೆ ಮತ್ತು ವಚನಕಟ್ಟುಗಳ ನಾಶದ ಮೂಲಕ ಕೊನೆಗೊಳ್ತದೆ. ಇದು ಮೊದಲನೇ ಹಂತ. ಹನ್ನೆರಡನೇ ಶತಮಾನ ಮತ್ತು ಇಪ್ಪತ್ತೊಂದನೇ ಶತಮಾನಕ್ಕೆ ಬಹಳ ದೊಡ್ಡ ನಂಟಿದೆ. ವೈದಿಕರ ವಿಕೃತಿಯನ್ನ ವಿರೋಧಿಸಿ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದ ಈ ಧರ್ಮ ಬಹಳ ಕಾಕತಾಳೀಯವಾಗಿಯೂ ಏನೋ ಗೊತ್ತಿಲ್ಲ, ಇಪ್ಪತ್ತೊಂದನೇ ಶತಮಾನದಲ್ಲಿ ಮತ್ತೆ ಭಾರತ ವೈದಿಕರ ಕೈಗೆ ಸಿಕ್ಕಾಕೊಂಡು ನಲುಗುತ್ತಿರುವಾಗ ಲಿಂಗಾಯತ ಧರ್ಮದ ಚಳವಳಿ ಮತ್ತೆ ಪುನರುತ್ಥಾನಗೊಂಡಿತು. ಬಹಳ ಹೆಮ್ಮೆಯ ವಿಷಯ ಇದು. ಅದರ ಜೊತೆಗೇನೆ ಇಡೀ ಲಿಂಗಾಯತ ಧರ್ಮ ಚಳವಳಿಯನ್ನು ನಾವು ಮೂರು ಹಂತಗಳಲ್ಲಿ, ಮೂರು ಭಾಗಗಳಲ್ಲಿ, ಮೂರು ಕಾಲಮಾನಗಳಲ್ಲಿ ನೋಡಬಹುದು. ಒಂದು, ಹನ್ನೆರಡನೇ ಶತಮಾನದಲ್ಲಿ ಹುಟ್ಟು ಪಡೆದು ಮೂವತ್ತಾರು ವರ್ಷ ನಿರಂತರವಾಗಿ ಧರ್ಮತತ್ವವನ್ನ ಪ್ರಚಾರ ಮಾಡಿ ಈ ಜನರನ್ನ ಜಾಗ್ರತೆಗೊಳಿಸಿ ಕೊನೆಗೆ ಶರಣರ ಕಗ್ಗೊಲೆ ಮತ್ತು ರಕ್ತಪಾತದಲ್ಲಿ ಕೊನೆಗೊಂಡಾದ ಮೇಲೆ ಎರಡು ನೂರು ವರ್ಷ ಲಿಂಗಾಯತ ಸಂಸ್ಕೃತಿ ಅನ್ನೋದು ಅಜ್ಞಾತವಾಸದಲ್ಲಿ ಭಯದ ನೆರಳಿನಲ್ಲಿ ಭೂಗತವಾಗಿ ಬದುಕಬೇಕಾಯ್ತು. ಯಾರಾದರೂ ಕೊರಳಾಗ ಲಿಂಗ ಕಟ್ಕೊಂಡ್ರೆ ಹೊಡೆದು ಹಾಕ್ತಿದ್ರಿ. ಎರಡು ನೂರು ವರ್ಷ, ಹನ್ನೆರಡನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಎರಡು ನೂರು ವರ್ಷ ಲಿಂಗಾಯತ ಧರ್ಮ ವೈದಿಕರ ಕರಾಳ ವಿಕೃತಿ ಮತ್ತು ಭಯದ ನೆರಳಿನಲ್ಲಿ ಭೂಗತವಾದಂಥ ಧರ್ಮ ಇದು. ಮುಂದೆ ಹದಿನೈದನೇ ಶತಮಾನದ ಆರಂಭದಲ್ಲಿ ಹದಿನಾಲ್ಕುನೂರ ಇಪ್ಪತ್ತರಲ್ಲಿ ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಂಗಮ ವಂಶದ ಮೊದಲ ಮೂರು ದೊರೆಗಳು ಲಿಂಗಾಯತ ಅರಸರವರು ಪ್ರೌಢದೇವರಾಯ, ಮಲ್ಲಿಕಾರ್ಜುನರಾಯ ಮತ್ತು ವಿರೂಪಾಕ್ಷರಾಯ. ಈ ಮೂರು ಜನರ ಪರಿಶ್ರಮದಿಂದ ಲಿಂಗಾಯತ ಧರ್ಮ ಪುನರುತ್ಥಾನಗೊಂಡಂತ ಕಾಲಘಟ್ಟ ಹದಿನೈದನೇ ಶತಮಾನ. ಆನಂತರ ಇಪ್ಪತ್ತೊಂದನೇ ಶತಮಾನ ಲಿಂಗಾಯತ ಧರ್ಮ ಅತ್ಯಂತ ಹೆಚ್ಚು ಪ್ರಚಾರ ಮತ್ತು ವೇಗವನ್ನು ಪಡೆದಂತ ಕಾಲಘಟ್ಟ. ಹಾಗೆ ನಮಗೆ ಬಸವಯುಗದ ಕೊನೆಯಲ್ಲಿ ಎರಡು ನೂರು ವರ್ಷ ಅಜ್ಞಾತವಾಸ ಮತ್ತು ಭಯದ ನೆರಳಿನಲ್ಲಿರಬೇಕಾಗಿತ್ತು. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಲಿಂಗಾಯತ ಧರ್ಮ ಸಂಸ್ಕೃತಿಯನ್ನು ನಾಶ ಮಾಡತಕ್ಕಂಥ ಭಯದ ನೆರಳಿನಲ್ಲಿ ನಾವಿದ್ದೇವೆ. ಬಹುಶಃ ತಾವೆಲ್ಲ ಪತ್ರಿಕೆಗಳಲ್ಲಿ ಓದಿದ್ರೆ ಯಾವ ನಾರಾಯಣ ಕ್ರಮಿತ, ಮುಕುಂದ ಭಟ್ಟ, ಕೃಷ್ಣ ಪೆದ್ದಿ, ವಿಷ್ಣು ಭಟ್ಟ, ಮುರಾರಿ ಭಟ್ಟ ಇವರು ಇಡೀ ಶರಣರ ಕಗ್ಗೊಲೆಯನ್ನು ಮಾಡಿ ವಚನ ಕಟ್ಟೆಗಳನ್ನು ಸುಟ್ರಲ್ಲ, ಅವರ ಸಂತತಿ ಇವತ್ತು ಮತ್ತೆ ಲಿಂಗಾಯತ ಸಂಸ್ಕೃತಿಯನ್ನು ನಾಶ ಮಾಡುವ ಸಲುವಾಗಿ ವಚನ ದರ್ಶನ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದು ಇಡೀ ನಾಡಿನಾದ್ಯಂತ ಇದೇ ಇಪ್ಪತ್ತೊಂಬತ್ತರಂದು ದಿಲ್ಲಿಯಲ್ಲಿ ಕೂಡ ಬಿಡುಗಡೆ ಮಾಡ್ತಾ ಇರುವಂತ ಬಹಳ ಸಂದಿಗ್ಧ ಕಾಲಘಟ್ಟದಲ್ಲಿ ನಾವಿದ್ದೇವೆ.
ಆ ಒಂದು ಮೂವತ್ತು ಸಾವಿರ ರೂಪಾಯಿಯ ಪುಸ್ತಕವನ್ನ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಪ್ರತಿ ಜಿಲ್ಲೆಯಲ್ಲಿ ತಮ್ಮ ಮನೆಯಲ್ಲಿ ಬಸವಣ್ಣನ ಹೆಸರನ್ನು ಇಡದೇ ಇರುವವರು, ತಮ್ಮ ಸಂಘಟನೆಗಳಲ್ಲಿ ವಚನಗಳನ್ನು ಪಠಣೆ ಮಾಡದೇ ಇರುವವರು, ಮತ್ತೆ ಯಾವತ್ತೂ ಲಿಂಗಾಯತ ಧರ್ಮ ಸಂಸ್ಕೃತಿಯನ್ನ ತಮ್ಮದಾಗಿಸಿಕೊಳ್ಳದೇ ಇರುವಂತ ಒಂದು ಬಹಳ ದುಷ್ಟ ಜನಾಂಗ ಇವತ್ತು ವಚನ ದರ್ಶನ ಅನ್ನುವ ಪುಸ್ತಕವನ್ನು ಬರೆದು ಕಲ್ಯಾಣದಲ್ಲಿ ಶರಣರ ಆಗಿರಲಿಲ್ಲ, ಹೋಗಿರಲಿಲ್ಲ, ಇದು ಕ್ರಾಂತಿ ಅಲ್ಲ, ಇದೆಲ್ಲ ಕಟ್ಟುಕತೆ, ಶರಣರು ಇದ್ರು.